ಸರ್, ಈಗ
ಸರ್, ಮತ್ತೆ ಆನೇಕಲ್ಲಲ್ಲಿ ಒಂದು ನಿನ್ನೆ ರೌಡಿ ಶೀಟರ್ ಮೇಲೆ ಅಟ್ಯಾಕ್ ಆಗಿದೆ ಸರ್. ಈ ರೀತಿ ಬೆಂಗಳೂರು ಸುತ್ತಮುತ್ತ ಜಾಸ್ತಿ ಆಗ್ತಿರೋದಕ್ಕೆ
ಅಲ್ಲ, ಅಟ್ಯಾಕ್ ಆಗುತ್ತೆ ಅಂದರೆ ಅವ್ರನ್ನ ನಿನ್ನೆ ಎಲ್ಲ ಚೇಸ್ ಮಾಡಿದ್ದಾರೆ ಅವ್ರನ್ನ. ಅವರು ಸಿಕ್ಕಿಲ್ಲ, ತಪ್ಪಿಸ್ಕೊಂಡು ಹೋಗಿದ್ದಾರೆ, ಇನ್ನು ಹುಡುಕ್ತಾ ಇದ್ದಾರೆ ಅವ್ರನ್ನ.
ಸರ್, ಈ ರೀತಿ ರೌಡಿ ಪೆರೇಡ್ಗಳನ್ನು ಕಡಿಮೆ ಮಾಡ್ತಿರೋದ್ರಿಂದ ಈ ರೀತಿ ಜಾಸ್ತಿ ಆಗ್ತಿರೋದು ಇತ್ತೀಚೆಗೆ.
ಕಡಿಮೆ ಏನು ಮಾಡಿಲ್ಲ. ಪ್ರತಿ ವಾರ ಅವರು ಪ್ರತಿ ಪೊಲೀಸ್ ಸ್ಟೇಷನಲ್ಲಿ ಆ ಏರಿಯಾದಲ್ಲಿ ಇರ್ತಕ್ಕಂಥ ಈ ಥರ ಬ್ಯಾಡ್ ಎಲಿಮೆಂಟ್ಸ್ ಏನಿದ್ದಾರೆ ಅವ್ರನ್ನೆಲ್ಲ ಪೆರೇಡ್ ಮಾಡೋದು ಅದೆಲ್ಲ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತಾರೆ. ಅದೇನು ನಿಲ್ಲಿಸಿಲ್ಲ, ಅದು ಆ ಎಕ್ಸರ್ಸೈಸು ನಡೀತಾನೆ ಇರುತ್ತೆ.
ಸರ್, ಈಗ
ಸರ್, ಮತ್ತೆ ಆನೇಕಲ್ಲಲ್ಲಿ ಒಂದು ನಿನ್ನೆ ರೌಡಿ ಶೀಟರ್ ಮೇಲೆ ಅಟ್ಯಾಕ್ ಆಗಿದೆ ಸರ್. ಈ ರೀತಿ ಬೆಂಗಳೂರು ಸುತ್ತಮುತ್ತ ಜಾಸ್ತಿ ಆಗ್ತಿರೋದಕ್ಕೆ
ಅಲ್ಲ, ಅಟ್ಯಾಕ್ ಆಗುತ್ತೆ ಅಂದರೆ ಅವ್ರನ್ನ ನಿನ್ನೆ ಎಲ್ಲ ಚೇಸ್ ಮಾಡಿದ್ದಾರೆ ಅವ್ರನ್ನ. ಅವರು ಸಿಕ್ಕಿಲ್ಲ, ತಪ್ಪಿಸ್ಕೊಂಡು ಹೋಗಿದ್ದಾರೆ, ಇನ್ನು ಹುಡುಕ್ತಾ ಇದ್ದಾರೆ ಅವ್ರನ್ನ.
ಸರ್, ಈ ರೀತಿ ರೌಡಿ ಪೆರೇಡ್ಗಳನ್ನು ಕಡಿಮೆ ಮಾಡ್ತಿರೋದ್ರಿಂದ ಈ ರೀತಿ ಜಾಸ್ತಿ ಆಗ್ತಿರೋದು ಇತ್ತೀಚೆಗೆ.
ಕಡಿಮೆ ಏನು ಮಾಡಿಲ್ಲ. ಪ್ರತಿ ವಾರ ಅವರು ಪ್ರತಿ ಪೊಲೀಸ್ ಸ್ಟೇಷನಲ್ಲಿ ಆ ಏರಿಯಾದಲ್ಲಿ ಇರ್ತಕ್ಕಂಥ ಈ ಥರ ಬ್ಯಾಡ್ ಎಲಿಮೆಂಟ್ಸ್ ಏನಿದ್ದಾರೆ ಅವ್ರನ್ನೆಲ್ಲ ಪೆರೇಡ್ ಮಾಡೋದು ಅದೆಲ್ಲ ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತಾರೆ. ಅದೇನು ನಿಲ್ಲಿಸಿಲ್ಲ, ಅದು ಆ ಎಕ್ಸರ್ಸೈಸು ನಡೀತಾನೆ ಇರುತ್ತೆ.